ಮುಖ್ಯಾಂಶಗಳು. ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ದೇಶಾದ್ಯಂತ ಆಚರಣೆ. gsb ಸಭಾ ಮೈಸೂರು, vishwa konkani kendra ಮಂಗಳೂರುಗಳಲ್ಲೂ ಆಚರಣೆ. sirsi urban bank ನಿಂದ ಮತ್ತೊಂದು ವಿಕ್ರಮ. ಬ್ಯಾಂಕಿನ ವಾರ್ಷಿಕ ವಹಿವಾಟು ಎರಡು ಸಾವಿರ ಕೋಟಿಗಳಿಗಿಂತ ಹೆಚ್ಚು. ಶಿರ್ವದ ಶ್ರೀ ಕಾಶಿಮಠದ ಆವರಣದಲ್ಲಿ ಶ್ರೀಮದ್ ಸುಧೀಂದ್ರ ತೀರ್ಥರ ಜನ್ಮಶತಾಬ್ದಿ ಪ್ರಯುಕ್ತ ಶ್ರೀ ಸುಧೀಂದ್ರ ವನದ ಉದ್ಘಾಟನೆ. ಹುಬ್ಬಳ್ಳಿ ಶ್ರೀ ಕಾಶಿಮಠದಲ್ಲಿ ಶ್ರೀ ಸತ್ಯನಾರಾಯಣ ವ್ರತ ಹಾಗೂ ವರಮಹಾಲಕ್ಷ್ಮಿ ವ್ರತ. bengaluru ಇನಲ್ಲಿ ಜಿಎಸ್ಎಸ್ಎಸ್ ಚಾರಿಟೇಬಲ್ ಫೌಂಡೇಶನ್ ವತಿಯಿಂದ ಇನ್ನೂರ ಅರವತ್ತೇಳು ವಿದ್ಯಾರ್ಥಿಗಳಿಗೆ ಹನ್ನೊಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ vidyarthi vetan ಹಂಚಿಕೆ. bengaluru ಮೈಸೂರುಗಳಲ್ಲಿ lagna piche konkani ನಾಟಕ ಪ್ರದರ್ಶನ. ಆಗಸ್ಟ್ ಇಪ್ಪತ್ತು konkani ಮಾನ್ಯತಾ ದಿನಾಚರಣೆ. ಕೋಟಾ ಶ್ರೀ ಕಾಶಿಮಠದಲ್ಲಿ ಎಪ್ಪತ್ತೊಂದನೇ ಅಖಂಡ ಭಜನಾ ಸಪ್ತಾಹ ಸಂಪನ್ನ. bengaluru ಇನ dwarakanata Bhavan ದಲ್ಲಿ ವರಮಹಾಲಕ್ಷ್ಮಿ ವ್ರತ ಹಾಗೂ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ. ಅಲ್ಲಲ್ಲಿ ಋಗುಪಾಕರ್ಮ, ಸಮಾಜ ಬಾಂಧವರಿಂದ ಯಜ್ಞೋಪವೀತ ಧಾರಣೆ. ವಾರ್ತೆಗಳ ವಿವರ. ದೇಶಾದ್ಯಂತ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯು ವಿಜೃಂಭಣೆಯಿಂದ ಸಂಪನ್ನವಾಯಿತು. ಮೈಸೂರಿನ gowd saraswat brahmin ಸಭಾ ವತಿಯಿಂದ ಧ್ವಜಾರೋಹಣ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಖ್ಯಾತ ಉದ್ಯಮಿ ಹಾಗೂ ಮೈಸೂರು gsb ಸಭಾದ ಗೌರವಾಧ್ಯಕ್ಷರಾದ ಶ್ರೀ ಜಗನ್ನಾಥ್ ಶೆಣೈಯವರು, ನಾವೆಲ್ಲರೂ ಒಗ್ಗಟ್ಟಿನಿಂದ ಮುಂದುವರಿಯಬೇಕೆಂಬ ಕರೆ ನೀಡಿದರು. ಅಧ್ಯಕ್ಷರಾದ ಶ್ರೀ ಸುರೇಶ್ ನಾಯಕ್ರವರು ಮಾತನಾಡಿ, ಲಿಂಗ ಭೇದವಿಲ್ಲದೆ ಪ್ರತಿಯೊಬ್ಬರೂ ದೇಶದ ಸೈನ್ಯದಲ್ಲಿ ಸೇವೆ ಸಲ್ಲಿಸುವಂತಾಗಬೇಕೆಂದು ಹೇಳಿದರು. ರಾಷ್ಟ್ರಗೀತೆಯನ್ನು ಹಾಡಲಾಯಿತು.
That is binding on their part. एक दोनीचे म्हाका प्रेसिडेंट जावन आजी फर्स्ट फंक्शनाची इंडिपेंडन्स डे म्हळ्यार म्हाका काशी
ಮಂಗಳೂರಿನ ವಿಶ್ವ konkani ಕೇಂದ್ರದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಅಧ್ಯಕ್ಷ ಸಿ ಎ ನಂದಗೋಪಾಲ್ ಶೆಣೈಯವರು ರಾಷ್ಟ್ರ ಧ್ವಜಾರೋಹಣಗೈದರು. ವೀರ ಸ್ವಾತಂತ್ರ್ಯ ಹೋರಾಟಗಾರ್ತಿ ತಲಚ್ಚೇರಿ ಕಮಲಾಬಾಯಿ ಪ್ರಭು ಇವರ ಭಾವಚಿತ್ರವನ್ನು ವಿಶ್ವ konkani ಕೇಂದ್ರದ ಕೀರ್ತಿ ಮಂದಿರದಲ್ಲಿ ಅನಾವರಣಗೊಳಿಸಲಾಯಿತು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕೊಂಕಣಿಯಲ್ಲಿ ನೂರಕ್ಕೆ ನೂರು ಅಂಕ ಪಡೆದ ಏಳು ಜನ ವಿದ್ಯಾರ್ಥಿಗಳಿಗೆ ಹಾಗೂ ನಾಲ್ಕು ಜನ ಶಿಕ್ಷಕರಿಗೆ ನಗದು ಬಹುಮಾನ ನೀಡಿ ಪುರಸ್ಕರಿಸಲಾಯಿತು. ಶತಮಾನ ಕಂಡ ಶಿರಸಿ ಅರ್ಬನ್ ಸಹಕಾರಿ ಬ್ಯಾಂಕ್ ಮತ್ತೊಂದು ವಿಕ್ರಮವನ್ನು ಸಾಧಿಸಿದೆ. ಅದರ ವಾರ್ಷಿಕ ವಹಿವಾಟು ರೂಪಾಯಿ ಎರಡು ಸಾವಿರ ಕೋಟಿಯನ್ನು ದಾಟಿ ಹೊಸ ಎತ್ತರಕ್ಕೆ ಏರಿದೆ. ಈ ಸಂಗತಿಯನ್ನು ಬ್ಯಾಂಕಿನ ಅಧ್ಯಕ್ಷ ಶ್ರೀ ಜಯದೇವ್ ನೀರೇಕಣ್ಣಿಯವರು ಇತ್ತೀಚೆಗೆ ನಡೆದ ಬ್ಯಾಂಕಿನ ಸರ್ವಸಾಧಾರಣ ಸಭೆಯಲ್ಲಿ ತಿಳಿಸಿದರು. ಬ್ಯಾಂಕಿನ ಸದಸ್ಯರ ಸಂಖ್ಯೆ ನಲವತ್ತೇಳು ಸಾವಿರ ದಾಟಿದ್ದು, ಈ ವರ್ಷದ ಲಾಭ ನೂರ ಹದಿನಾರು ಕೋಟಿ ದಾಟಿದೆ. ಒಟ್ಟು ಶಾಖೆಗಳು ಹದಿನೆಂಟು ಇದ್ದು, ಸಿದ್ದಾಪುರ, ಧಾರವಾಡ, ಗದಗ ಹಾಗೂ ಮಂಗಳೂರಿನಲ್ಲಿ ಹೊಸ ಶಾಖೆಗಳನ್ನು ತೆರೆದು ಶಾಖೆಗಳ ಸಂಖ್ಯೆಯು ಇಪ್ಪತ್ತೆರಡಕ್ಕೆ ಏರಲಿದೆ ಎಂದು ಅವರು ತಿಳಿಸಿದರು. ಬ್ಯಾಂಕಿನ ಸಿಇಒ ಆರತಿ ಎಸ್ ಶೆಟ್ಟರ್ ಅವರು ಮಾತನಾಡಿದರು. ಮಂಗಳೂರಿನ ವಿಶ್ವ konkani ಕೇಂದ್ರದ ಕೀರ್ತಿ ಹಾಲ್ನಲ್ಲಿ ವೈಶಿಷ್ಟ್ಯಪೂರ್ಣ ರಾಜಕಾರಣಿ ಆಸ್ಕರ್ ಫೆರ್ನಾಂಡಿಸ್ ಅವರ ಭಾವಚಿತ್ರವನ್ನು ಇತ್ತೀಚೆಗೆ ಕರ್ನಾಟಕ ವಿಧಾನಸಭೆಯ ಸಭಾಪತಿ ಮಾನ್ಯ ಯು ಟಿ ಖಾದರ್ ಅವರು ಅನಾವರಣಗೊಳಿಸಿದರು. ವಿಶ್ವ konkani ಕೇಂದ್ರದ ಅಧ್ಯಕ್ಷರಾದ ಶ್ರೀ ನಂದಗೋಪಾಲ್ ಶೆಣೈಯವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಶ್ರೀ ಕಾಶಿಮಠದ ಹಿರಿಯ ಯತಿಗಳಾದ shrimad sudhindra tirth ಸ್ವಾಮೀಜಿಯವರ ಜನ್ಮ ಶತಾಬ್ದಿ ಪ್ರಯುಕ್ತ ಶ್ರೀ ಕಾಶಿಮಠ ಶ್ರೀ ಮಹಾಲಸ ನಾರಾಯಣಿ ದೇವಸ್ಥಾನ ಶಿರ್ವ ಇದರ ಜಮೀನಿನಲ್ಲಿ ಶ್ರೀ ಸುಧೀಂದ್ರ ಫಲೋದ್ಯಾನವನ್ನು ಇತ್ತೀಚೆಗೆ ಉದ್ಘಾಟಿಸಲಾಯಿತು. ಮಹಾಲಸ ನಾರಾಯಣಿ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ದಾಮೋದರ್ ಪೈ ಅವರು ದೀಪ ಬೆಳಗಿಸಿ ಸುಧೀಂದ್ರ ವನಕ್ಕೆ ಚಾಲನೆ ನೀಡಿದರು. ಹುಬ್ಬಳ್ಳಿಯ ಶ್ರೀ ಕಾಶಿಮಠ ವೆಂಕಟರಮಣ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಜರುಗುವ ಶ್ರೀ ಸತ್ಯನಾರಾಯಣ ಪೂಜೆಯು ಆಗಸ್ಟ್ ಹದಿನೈದರಂದು ಶ್ರದ್ಧಾಭಕ್ತಿಯಿಂದ ನಡೆಯಿತು. ಆಗಸ್ಟ್ ಹದಿನಾರರಂದು ವರಮಹಾಲಕ್ಷ್ಮಿ ವ್ರತದ ಪ್ರಯುಕ್ತ ಸಾಮೂಹಿಕ ಕುಂಕುಮಾರ್ಚನೆಯು ಸುವಾಸಿನಿ ಮಹಿಳೆಯರಿಂದ ನಡೆಯಿತು. bengaluru ಇನ ಗೌಡ ಸಾರಸ್ವತ ಸೇವಕ ಸಮಾಜ ಚಾರಿಟೇಬಲ್ ಫೌಂಡೇಶನ್ ವತಿಯಿಂದ ಗೌಡ ಸಾರಸ್ವತ ಸಮಾಜ ಬಾಂಧವರ ಮಕ್ಕಳಿಗೆ ಅವರ ಶಿಕ್ಷಣಕ್ಕೆ ಸಹಕಾರಿಯಾಗುವಂತೆ ಆರ್ಥಿಕ ಸಹಾಯ ನೀಡಲಾಗುತ್ತಿದ್ದು, ಈ ತನಕ ಐದು ಸಾವಿರದ ಐದುನೂರಕ್ಕಿಂತ ಅಧಿಕ ವಿದ್ಯಾರ್ಥಿಗಳಿಗೆ ತೊಂಬತ್ತು ಲಕ್ಷ ರೂಪಾಯಿಗಳಿಗಿಂತ ಅಧಿಕ ಹಣವನ್ನು ನೀಡಲಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಇನ್ನೂರ ಅರವತ್ತೇಳು ವಿದ್ಯಾರ್ಥಿಗಳಿಗೆ ಹನ್ನೊಂದು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳನ್ನು ಹಂಚಲಾಯಿತು. ಕೊಂಕಣಿಯ ಪ್ರಸಿದ್ಧ ಜನಮೆಚ್ಚಿದ ಹಾಸ್ಯಪ್ರಧಾನ ಸಂಗೀತಮಯ ನಾಟಕ ಲಗ್ನ ಪಿಶೆ ಇದರ ಪ್ರದರ್ಶನವು bengaluru ಹಾಗೂ ಮೈಸೂರುಗಳಲ್ಲಿ ಇತ್ತೀಚೆಗೆ ಯಶಸ್ವಿಯಾಗಿ ನಡೆಯಿತು. ಇದನ್ನು ದೈಸರ್ನ ರಂಗಕರ್ಮಿ ನಾಟಕ ತಂಡದವರು ಪ್ರದರ್ಶಿಸಿದರು. ಪಾತ್ರವರ್ಗದಲ್ಲಿ ಹರೀಶ್ ಚಂದಾವರ್, ವೆಂಕಟೇಶ್ ಶೆಣೈ, ಅಕ್ಷತಾ ಕಾಮತ್, ಪ್ರಮೋದ್ ಮಲ್ಯ, ಸುರೇಶ್ ಕಿಣಿ ಹಾಗೂ ಕಮಲಾಕ್ಷ ಸರಾಫ್ ಭಾಗವಹಿಸಿದ್ದರು. bengaluru ಇನ ದಿವ್ಯಾ ಭಟ್ ರವರು ಸುಂದರ ಅಭಿನಯ ಹಾಗೂ ನೃತ್ಯ ಪ್ರದರ್ಶಿಸಿದರು. ಮೈಸೂರಿನಲ್ಲಿ ನಾಟಕ ತಂಡವನ್ನು ಗೌರವಿಸಲಾಯಿತು. ಕರ್ನಾಟಕ konkani sahitya academy ವತಿಯಿಂದ ಆಗಸ್ಟ್ ಇಪ್ಪತ್ತರಂದು ಮಂಗಳೂರಿನ ಪುರಭವನದಲ್ಲಿ konkani manyata divas ಅನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ konkani ಗುರ್ಕಾರ್ ಎರಿಕ್ ವಜಾರಿಯೋ ಅವರನ್ನು ಸನ್ಮಾನಿಸಲಾಯಿತು. ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ಪುಸ್ತಕ ಪ್ರಶಸ್ತಿಗಳನ್ನು ಈ ಸಂದರ್ಭದಲ್ಲಿ ಪ್ರದಾನ ಮಾಡಲಾಯಿತು. ಅಕಾಡೆಮಿಯ ಅಧ್ಯಕ್ಷರಾದ ಶ್ರೀ ಜೋಕಿಮ್ ಅಲ್ವಾರಿಸ್ ಅವರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗಾಗಿ ವಿವಿಧ ವಿನೋದಾವಳಿ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಕುಮಟಾದ ರೋಟರಿ ಸಭಾಭವನದಲ್ಲಿ konkani ಪರಿಷತ್ ವತಿಯಿಂದ konkani ಮಾನ್ಯತಾ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ doctor N K Nayak, Arun Ubaikar, M B Pai, Shrimati Vanitha Nayak, Shrimati Nirmala Prabhu ಇನ್ನಿತರರು ಉಪಸ್ಥಿತರಿದ್ದರು. bengaluru ಇನ gsb ಸಮಾಜ ಪೀಣ್ಯ ದಾಸರಹಳ್ಳಿ ಇವರ ವತಿಯಿಂದ ಇಪ್ಪತ್ತೊಂದನೇ ಶ್ರೀ ಸತ್ಯನಾರಾಯಣ ಪೂಜಾ ವ್ರತವು ಆಗಸ್ಟ್ ಹದಿನೆಂಟಕ್ಕೆ ನಡೆಯಿತು. ಈ ಸಂದರ್ಭದಲ್ಲಿ ಕೃಷ್ಣಪ್ರಿಯ ಭಜನಾ ಮಂಡಳಿಯವರಿಂದ ಭಜನಾ ಸೇವೆಯು ನಡೆಯಿತು. ಪೂಜೆ, ಭಜನೆ, ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ಇತ್ಯಾದಿ ಕಾರ್ಯಕ್ರಮಗಳು ನಡೆದವು. ಕೋಟಾದ ಶ್ರೀ ಕಾಶಿಮಠ ಶ್ರೀ ಮುರಳೀಧರ ಕೃಷ್ಣ ಮುಖ್ಯಪ್ರಾಣ ದೇವರ ಸನ್ನಿಧಾನದಲ್ಲಿ ಎಪ್ಪತ್ತೊಂದನೇ ವರ್ಷದ ಅಖಂಡ ಭಜನಾ ಸಪ್ತಾಹ ಮಹೋತ್ಸವವು ಆಗಸ್ಟ್ ಇಪ್ಪತ್ತರಂದು ಆರಂಭವಾಗಿದ್ದು ಆಗಸ್ಟ್ ಇಪ್ಪತ್ತೇಳರ ತನಕ ನಡೆಯಲಿದೆ. ಈ ಸಂದರ್ಭದಲ್ಲಿ ದೀಪಸ್ಥಾಪನೆ, ಭಜನಾರಂಭ, ಹೂವಿನ ಪೂಜೆ, ಹನುಮಂತ ದೇವರಿಗೆ ವಿಶೇಷ ಫಲಾಂಕಾರ, ಮಹಾ ರಂಗಪೂಜೆ ಕಾರ್ಯಕ್ರಮಗಳು ನಡೆದವು. ಶ್ರೀ ಜ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ವಿಶೇಷ ಕಾರ್ಯಕ್ರಮಗಳು ಆಗಸ್ಟ್ ಇಪ್ಪತ್ತಾರರಂದು ನಡೆಯಲಿವೆ. ಇಪ್ಪತ್ತೇಳರಂದು ಧ್ವಜಸ್ತಂಭ ವಿಸರ್ಜನೆಯೊಂದಿಗೆ ಭಜನಾ ಮಂಗಲೋತ್ಸವವು ನಡೆಯಲಿದೆ. bengaluru ಇನ dwarakanata Bhavan ದಲ್ಲಿ ಶ್ರೀ ಸಂಸ್ಥಾನ್ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶರಾದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ chaturmas ವ್ರತವು ನಡೆಯುತ್ತಿದ್ದು, ಆಗಸ್ಟ್ ಹದಿನಾರರಂದು ವರಮಹಾಲಕ್ಷ್ಮಿ ವ್ರತವು ವಿಜೃಂಭಣೆಯಿಂದ ನಡೆಯಿತು. ಸಾಮೂಹಿಕ ಕುಂಕುಮಾರ್ಚನೆಯಲ್ಲಿ ನೂರಾರು ಮಹಿಳೆಯರು ಭಾಗವಹಿಸಿದ್ದರು. ಆಗಸ್ಟ್ ಹದಿನೆಂಟರಂದು ಶ್ರೀನಿವಾಸ ಕಲ್ಯಾಣೋತ್ಸವವು ಪೂಜ್ಯ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಭಕ್ತಿ ಶ್ರದ್ಧೆಯಿಂದ ನಡೆಯಿತು. ಹತ್ತೊಂಬತ್ತರಂದು ಋಗುಪಕರ್ಮ ಹೋಮವು ನಡೆಯಿತು. ನೂರಾರು ಸಮಾಜ ಬಾಂಧವರು ಪೂಜ್ಯ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಯಜ್ಞೋಪವೀತ ಧಾರಣೆಗೈದು ಪುನೀತರಾದರು. ಈ ಸಂದರ್ಭದಲ್ಲಿ ಪ್ರತಿ ದಿವಸವೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿವೆ. ಮಂಗಳೂರಿನಲ್ಲಿ ನಡೆಯುತ್ತಿರುವ ಚಿತ್ರಾಪುರ ಮಠಾಧೀಶರಾದ ಶ್ರೀಮದ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಯವರ chaturmas ದ ಸಂದರ್ಭದಲ್ಲಿ ವಿವಿಧ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿವೆ. ಇತ್ತೀಚೆಗೆ ಉಪಕರ್ಮ, ರಕ್ಷಾಬಂಧನ ಇತ್ಯಾದಿ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮಗಳು ನಡೆದವು. ಉಡುಪಿಯ ಹಿರಿಯ ಛಾಯಾಗ್ರಾಹಕರಾದ ಶ್ರೀ ದೇವದಾಸ್ ಕಾಮತ್ ಅವರಿಗೆ South Kerala Photographer Association Udupi ವಲಯದ ವತಿಯಿಂದ ವಿಶ್ವ ಛಾಯಾಗ್ರಹಣ ದಿನಾಚರಣೆಯ ಸಂದರ್ಭದಲ್ಲಿ ಅವರ ಮೂವತ್ತೈದು ವರ್ಷಗಳ ಛಾಯಾಗ್ರಹಣ ಸೇವೆ ಹಾಗೂ ಹದಿನೈದು ವರ್ಷಗಳ ಪತ್ರಿಕಾ ಸೇವೆಯನ್ನು ಪರಿಗಣಿಸಿ ಗೌರವ ಅಭಿನಂದನೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ವಲಯದ ಅಧ್ಯಕ್ಷರಾದ ಸುಧೀರ್ ಶೆಟ್ಟಿ, ಶ್ರೀಮತಿ ಚಂದ್ರಕಲಾ ಕಾಮತ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಇಲ್ಲಿಗೆ ಸುದ್ದಿ ಪಾಕ್ಷಿಕದ ಈ ಸಂಚಿಕೆ ಮುಗಿಯಿತು. ಸ್ನೇಹಿತರೆ, ನಿಮ್ಮಲ್ಲೊಂದು ನಮ್ರ ವಿನಂತಿ. ನಮ್ಮ ಸಂಸ್ಕೃತಿಯ ಅನಾವರಣ ಹಾಗೂ ಸಂಸ್ಕೃತಿಯ ಪ್ರಚಾರಕ್ಕಾಗಿ ಆರಂಭಿಸಿರುವ ಸರಸ್ವತಿ ಪ್ರಭಾ ಯೂಟ್ಯೂಬ್ ಚಾನಲ್ ಅನ್ನು ಮತ್ತಷ್ಟು ಬೆಳೆಸಲು, ಉಳಿಸಲು ಇಂದೇ ನೀವು ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಹಾಗೂ ನಮ್ಮ ಎಲ್ಲ ವಿಡಿಯೋಗಳನ್ನು ಪೂರ್ಣವಾಗಿ ವೀಕ್ಷಿಸಿ ಬೆಳವಣಿಗೆಗೆ ಅಗತ್ಯವಾದ ಸಲಹೆ ಸೂಚನೆಗಳನ್ನು ನೀಡಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಸರ್ವರಿಗೂ ವಂದನೆಗಳು.